ಯಾರಾದ್ರೂ ಕಾಂಗ್ರೆಸ್ಸಿಗರು ನಿಮ್ಮ ಹತ್ರ ಬಂದ್ರೆ ಒಂದು ಪ್ರಶ್ನೆ ಕೇಳಿ, ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಕಾಂಗ್ರೆಸ್ನವ್ರು ಯಾಕೆ ಭಾರತ ರತ್ನ ಕೊಡ್ಲಿಲ್ಲ ಅಂತ. ಬಹಳ ಜನರಿಗೆ ಗೊತ್ತಿಲ್ಲ ಮಿತ್ರರೇ. ಜವಾಹರ್ಲಾಲ್ ನೆಹರು ಭಾರತ ರತ್ನ ಅಂತ ಕರೀತಾರೆ. ಕೊಟ್ಟಿದ್ಯಾರು ಗೊತ್ತಾ? ಜವಾಹರ್ಲಾಲ್ ನೆಹರೂನೇ ಜವಾಹರ್ಲಾಲ್ ನೆಹರೂಗೆ ಕೊಟ್ಕೊಂಡಿದ್ದು, ನಾನೇ ಭಾರತ ರತ್ನ ಅಂತ. ನಂಗೆ ಹಿಂಗೆಲ್ಲೂ ಕೇಳಿಲ್ಲ ರೀ. ನನ್ನನ್ನು ಯಾರಾದ್ರೂ ಹೊಗಳೋದಿದ್ರೆ ಬೇರೆಯವ್ರು ಹೊಗಳ್ಬೇಕ್ರಿ, ನಾನೇ ಬಂದು ನನ್ನನ್ನು ಹೇಳ್ಕೊಳ್ಳೋದಲ್ಲ. ಅದನ್ನ ಅಪ್ಪ ಮಾಡಿದ್ ನೋಡಿ ಮಗಳಿಗೆ ಖುಷಿ ಆಯ್ತು, ನಾನು ಹಿಂಗೆ ಮಾಡ್ಕೋಬಹುದು ಅಂತ. ಇಂದಿರಾ ಗಾಂಧಿನೂ ಹೇಳಿದ್ಲು ಭಾರತದ ರತ್ನ ನಾನೇ ಅಂತ ಹಾಕೊಂಡ್ರು. ಆದ್ರೆ ಇವ್ರು ಯಾರು ಯಾವತ್ತೂ ಕೂಡ ಬಾಬಾ ಸಾಹೇಬರಿಗೆ ಕೊಡ್ಲಿಲ್ಲ. ಬಾಬಾ ಸಾಹೇಬರಿಗೆ ಕೊಡಬೇಕಾಯ್ತು ಅಂತಂದ್ರೆ ಕಾಂಗ್ರೆಸ್ ಗವರ್ಮೆಂಟ್ ಬಿದ್ದು ವಿ ಪಿ ಸಿಂಗ್ ಗವರ್ಮೆಂಟ್ ಬರಬೇಕಾಯ್ತು. ಅದಾದ ನಂತರ ಬಾಬಾ ಸಾಹೇಬರಿಗೆ ಕೊಡ್ಲಿಕ್ಕಾಯ್ತು. ಆದ್ರೆ ನರೇಂದ್ರ ಮೋದಿ ಒಂದು ಹೆಜ್ಜೆ ಮುಂದೆ ಹೋಗಿ ಬಾಬಾ ಸಾಹೇಬರ ಪಂಚತೀರ್ಥಗಳನ್ನ ಡೆವಲಪ್ ಮಾಡಿದ್ರು. ಮಧ್ಯಪ್ರದೇಶದಲ್ಲಿ ಬಾಬಾ ಸಾಹೇಬರು ಹುಟ್ಟಿದ ಜಾಗವನ್ನ ಮಹೂನಲ್ಲಿ ಜನ್ಮಭೂಮಿ ಮಾಡಿದ್ರು. ಇಂಗ್ಲೆಂಡ್ ನಲ್ಲಿ ಅವರು ಓದ್ತಾ ಇದ್ದಂತ ಜಾಗವನ್ನ ಕೊಂಡುಕೊಂಡು ಅದನ್ನೊಂದು ತೀರ್ಥಕ್ಷೇತ್ರವಾಗಿ ಡೆವಲಪ್ ಮಾಡಿದ್ರು. ಅವರು ದೀಕ್ಷೆ ತೆಗೆದುಕೊಂಡ ನಾಗಪುರವನ್ನ ದೀಕ್ಷಾ ಭೂಮಿಯಾಗಿ ಡೆವಲಪ್ ಮಾಡಿದ್ರು. ಅವರು ತೀರ್ಕೊಂಡ ಅಲಿಪುರ್ ರೋಡ್ನ ಆ ಭಾಗವನ್ನ ಮಹಾನಿರ್ವಾಣ ಭೂಮಿಯಾಗಿ ಡೆವಲಪ್ ಮಾಡಿದ್ರೆ, ಅವರ ಅಂತ್ಯ ಸಂಸ್ಕಾರ ನಡೆದ ಜಾಗವನ್ನ ಚೈತ್ಯ ಭೂಮಿಯಾಗಿ ಅವರು ಮಹಾರಾಷ್ಟ್ರದಲ್ಲಿ ಡೆವಲಪ್ ಮಾಡಿದ್ರು. ಪಂಚತೀರ್ಥವಾಗಿ ಡೆವಲಪ್ ಮಾಡಿ ಸಮಾಜಕ್ಕೆ ಸಮರ್ಪಿಸಿದ್ದವರು. ಏನ್ ಮಾಡಿದ್ದಾರೆ ಅಂತ ಕೇಳ್ತಾರಲ್ಲ, ನಿಮ್ಗೆ ಯಾಕೆ ಹೇಳ್ತಿದ್ದೀನಿ ಅಂತಂದ್ರೆ ಕಾಂಗ್ರೆಸ್ನವರು.